ಹಾಯ್, ಹಲೋ, ನಮಸ್ತೆ. ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು ನಮ್ರತಾ. ಬಿಲ್ಡಪ್ ರಾಜನಿಗೆ ಏಟಿನ ಮೇಲೆ ಏಟು. ಟ್ರಂಪ್ ಸರ್ಕಾರಕ್ಕೆ ನಂಬರ್ 1 ಶ್ರೀಮಂತ ಗುಡ್ ಬೈ, ರಣತಂತ್ರಗಾರನು ಬಾಯ್ ಬಾಯ್. ಹುಚ್ಚಾಟದ ತೆರಿಗೆಗೂ ಬ್ರೇಕ್, ನಾನೇ ನಾನೇ ಅನ್ನೋ ತೀಕಲಾಟಕ್ಕೂ ಶಾಕ್. ಇದುವೇ ಹೊತ್ತಿನ ವಿಶೇಷ donald ಡಕ್. ಅಮೆರಿಕ ಅಧ್ಯಕ್ಷ donald trump ಮತ್ತೊಮ್ಮೆ ಕಾಮಿಡಿ ಕಿಲಾಡಿ ಅನಿಸ್ಕೊಂಡಿದ್ದಾರೆ. ಅಮೆರಿಕ ಸರ್ಕಾರದ ದಕ್ಷತೆ ಹೆಚ್ಚಿಸುವ ನಿಟ್ಟಿನಲ್ಲಿ trump ಜಗತ್ತಿನ ನಂಬರ್ 1 ಶ್ರೀಮಂತ ಎಲಾನ್ ಮಸ್ಕ್ಗೆ ದೊಡ್ಡ ಜವಾಬ್ದಾರಿ ವಹಿಸಿದ್ರು. ಆದರೆ ವರ್ಷ ಕಳೆಯೋ ಮೊದಲೇ ಎಲಾನ್ ಮಸ್ಕ್ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದಾರೆ. trump ಸರ್ಕಾರ ಜಾರಿಗೆ ತರಲು ಉದ್ದೇಶಿಸಿದ್ದ ಕಾಯ್ದೆ ವಿರೋಧಿಸಿದ್ದ ಮಸ್ಕ್ ಇದಾದ ಕೆಲ ಹೊತ್ತಲ್ಲೇ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದಾರೆ. ಯಾಕೆ ಅಂತ ನೋಡೋಣ ಬನ್ನಿ.
ಎಡವಿ ಬೀಳೋಕೆ ಕಾಯ್ತಿರೋರ ಎದುರು ಜಾರಿ ಬಿದ್ರು ಅನ್ನೋ ಮಾತಿದೆ. ಇದು ಅಮೆರಿಕ ಅಧ್ಯಕ್ಷ donald trumpಗೆ ಅಕ್ಷರಶಃ ಅನ್ವಯಿಸುತ್ತೆ. ಇಡೀ ಜಗತ್ತಿನಲ್ಲಿ ಅಮೆರಿಕವನ್ನ ಅತ್ಯಂತ ಶ್ರೇಷ್ಠ ರಾಷ್ಟ್ರ ಮಾಡ್ತೀನಿ ಅನ್ನೋ ಭರವಸೆ ನೀಡಿದ್ದ trump ಕುರಿತು ಅಮೆರಿಕನ್ನರು ಭಾರಿ ನಿರೀಕ್ಷೆಗಳನ್ನ ಇಟ್ಟುಕೊಂಡಿದ್ರು. ಆದ್ರೆ ಅಮೆರಿಕನ್ನರು trump ಮೇಲೆ ಇಟ್ಟುಕೊಂಡಿದ್ದ ನಿರೀಕ್ಷೆಗಳೆಲ್ಲ ಬರೀ ಸುಳ್ಳು ಅನ್ನೋದು trump ಅಧಿಕಾರಕ್ಕೆ ಬಂದ 6 ತಿಂಗಳ ಒಳಗೆ ಪ್ರೂವ್ ಆಗಿದೆ. ನಾನು ಅಧಿಕಾರಕ್ಕೆ ಬಂದ್ರೆ ಹಾಗೆ ಮಾಡ್ತೀನಿ, ಹೀಗೆ ಮಾಡ್ತೀನಿ ಅಂತ ಜನರಿಗೆ donald trump ಭರವಸೆ ನೀಡಿದ್ರು. trump ನೀಡಿದ್ದ ಭರವಸೆಗಳಲ್ಲಿ ಒಂದೂ ಕೂಡ ಈಡೇರೋ ಹಾಗೆ ಕಾಣ್ತಿಲ್ಲ. ಬಿಗ್ ಬ್ಯೂಟಿಫುಲ್ ಬಿಲ್ ಪಾಸ್ ಆಗ್ತಿದ್ದಂತೆ ಮಸ್ಕ್ ಔಟ್. donald trump ಬಜೆಟ್ಗೆ ನಂಬರ್ 1 ಶ್ರೀಮಂತ ಗರಂ. trump ಅಮೆರಿಕದ ಅಧ್ಯಕ್ಷರಾದ ಬಳಿಕ ಸರ್ಕಾರಿ ದಕ್ಷತೆ ಇಲಾಖೆ ಅಸ್ತಿತ್ವಕ್ಕೆ ಬಂದಿತ್ತು. ಡಿಪಾರ್ಟ್ಮೆಂಟ್ ಆಫ್ ಗವರ್ಮೆಂಟ್ ಎಫಿಷಿಯನ್ಸಿಗೆ ಜಗತ್ತಿನ ನಂಬರ್ 1 ಶ್ರೀಮಂತ ಎಲಾನ್ ಮಸ್ಕ್ ಮುಖ್ಯಸ್ಥರಾಗಿದ್ರು. ಅಧಿಕೃತವಾಗಿ ಅಮೆರಿಕ ಸರ್ಕಾರದ ಅಧಿಕಾರಿ ಅಲ್ಲದಿದ್ರು ವಿಶೇಷ ಪ್ರತಿನಿಧಿಯಾಗಿ ಈ ಇಲಾಖೆಯನ್ನ ನೋಡ್ಕೊಂತಿದ್ರು.
ಅಮೆರಿಕ ಸರ್ಕಾರ ವೆಚ್ಚ ಮಾಡುತ್ತಿರುವ ಹಣದ ಉಳಿತಾಯ ಮಾಡೋದು, ಸರ್ಕಾರಿ ಅಧಿಕಾರಿಗಳ ದಕ್ಷತೆಯನ್ನ ಹೆಚ್ಚಿಸೋದು ಈ ಇಲಾಖೆಯ ಮುಖ್ಯ ಗುರಿಯಾಗಿತ್ತು. ಆದರೆ ಅಮೆರಿಕ ಸರ್ಕಾರ ವಾರ್ಷಿಕ ಬಜೆಟ್ನಲ್ಲಿ ವೆಚ್ಚ ಮಾಡ್ತಿರೋ ಹಣದಲ್ಲಿ ಪ್ರತಿ ವರ್ಷ $2 ಟ್ರಿಲಿಯನ್ ವೆಚ್ಚ ಮಾಡ್ತಿರೋ ಹಣ ದುಪ್ಪಟ್ಟಾಗುತ್ತೆ. ಇದು ಎಲಾನ್ ಮಸ್ಕ್ ಮತ್ತು Trump ಹಾಕಿಕೊಂಡಿದ್ದ ಗುರಿಗೆ ವಿರುದ್ಧವಾದ ಕಾಯ್ದೆ. ಈ ಬಿಲ್ ಪಾಸ್ ಆಗ್ತಿದ್ದಂತೆ ಎಲಾನ್ ಮಸ್ಕ್ ತೀವ್ರ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಇಂಥ ಕಾಯ್ದೆ ಜಾರಿಗೆ ತರೋದಕ್ಕೆ ನಮ್ಮ ನೇತೃತ್ವದಲ್ಲಿ ಒಂದು ಇಲಾಖೆ ಯಾಕೆ ಬೇಕಿತ್ತು ಅಂತ ಬೇಸರ ವ್ಯಕ್ತಪಡಿಸಿದ್ರು. ಇದಾದ ಮರುದಿನವೇ ಎಲಾನ್ ಮಸ್ಕ್ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದಾರೆ.
ಎಲಾನ್ ಮಸ್ಕ್ donald trump ವಿರುದ್ಧ ಮುನಿಸಿಕೊಳ್ಳಲು ಕಾರಣಗಳು ಇಲ್ಲದೆ ಏನೂ ಇಲ್ಲ. donald trump ತಮ್ಮ ಹೆಸರನ್ನ donald ಡಕ್ ಅಂತ ಬದಲಿಸಿಕೊಂಡ್ರೆ ಒಳ್ಳೆಯದು. ಯಾಕಂತಂದ್ರೆ ಅವರು ತೆಗೆದುಕೊಳ್ತಾ ಇರೋ ನಿರ್ಧಾರಗಳು ಅಮೆರಿಕದ ಅಧ್ಯಕ್ಷರ ನಿರ್ಧಾರಗಳಂತೆ ಇಲ್ಲ, ಯಾರೋ ಒಬ್ಬ ದಾರಿ ಹೋಕ ತೆಗೆದುಕೊಳ್ತಾ ಇರೋ ನಿರ್ಧಾರಗಳಂತಿದೆ. ಇದೇ ಕಾರಣಕ್ಕೆ ಮಸ್ಕ್ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದಾರೆ. ಹಾಗಿದ್ರೆ ಮಸ್ಕ್ ರಾಜೀನಾಮೆ ನೀಡೋಕೆ ಕಾರಣಗಳೇನು ಅಂತ ನೋಡೋಣ ಬನ್ನಿ.
ಮೇ ಅಂತ್ಯಕ್ಕೆ ಎಲಾನ್ ಮಸ್ಕ್ ಅಧಿಕಾರಾವಧಿ ಎಂಡ್. ಎಲಾನ್ ಮಸ್ಕ್ ಅಮೆರಿಕದ ವಿಶೇಷ ಪ್ರತಿನಿಧಿಯಾಗಿ ಅಧಿಕಾರ ವಹಿಸಿಕೊಂಡಿದ್ರು. ಸಾಮಾನ್ಯವಾಗಿ ಈ ರೀತಿಯಾಗಿ ನೇಮಕ ಆದವರ ಅಧಿಕಾರ ಅವಧಿ 130 ದಿನಕ್ಕಿಂತ ಹೆಚ್ಚಿರಲ್ಲ. ಅಂದ್ರೆ ಮೇ ಅಂತ್ಯಕ್ಕೆ ಮಸ್ಕ್ ಅಧಿಕಾರದ ಅವಧಿ ಮುಗೀತಾ ಇತ್ತು. ಹೀಗಾಗಿ ಅಧಿಕಾರಾವಧಿ ಮುಗಿಯೋ ಮುನ್ನವೇ ಎಲಾನ್ ಮಸ್ಕ್ ರಾಜೀನಾಮೆ ನೀಡಿದ್ದಾರೆ. Trump ಸರ್ಕಾರ ಜಾರಿಗೆ ತಂದ big beautiful bill. Donald Trump ಸರ್ಕಾರಿ ವೆಚ್ಚ ಕಡಿಮೆ ಮಾಡೋದು ತಮ್ಮ ಗುರಿ ಅಂತ ಹೇಳಿದ್ರು. ಆದ್ರೆ ಇದಕ್ಕೆ ವಿರುದ್ಧವಾಗಿ ಭಾರತದಲ್ಲಿ ಮಾತ್ರವೇ ಅಲ್ಲ, ಅಮೆರಿಕದಲ್ಲೂ ಸರ್ಕಾರಿ ಅಧಿಕಾರಿಗಳು ಇದೇ ರೀತಿ ಕಾರ್ಯನಿರ್ವಹಿಸ್ತಾರೆ. ಸರ್ಕಾರಿ ಅಧಿಕಾರಿಗಳ ಕಾರ್ಯನಿರ್ವಹಣೆಯಲ್ಲಿ ಬದಲಾವಣೆ ತರಬೇಕು ಅನ್ನೋ ಉದ್ದೇಶ ಮಸ್ಕ್ಗೆ ಇತ್ತು. ಆದರೆ ಅಮೆರಿಕದ ಸರ್ಕಾರಿ ಅಧಿಕಾರಿಗಳು ಎಲಾನ್ ಮಸ್ಕ್ಗೆ ಸಹಕಾರವನ್ನ ನೀಡಲಿಲ್ಲ. ಇದರಿಂದ ಮಸ್ಕ್ ತೀವ್ರ ನಿರಾಸೆಯನ್ನ ಹೊಂದಿದ್ರು. ಸರ್ಕಾರಿ ಅಧಿಕಾರಿಗಳ ವಿರುದ್ಧ ಬಹಿರಂಗವಾಗಿಯೇ ಅಸಮಾಧಾನ ವ್ಯಕ್ತಪಡಿಸಿದ್ರು. ಅಲ್ಲದೆ ಸರ್ಕಾರಿ ಅಧಿಕಾರಿಗಳ ವರ್ತನೆ ಬದಲಾಯಿಸೋದು ತಾವು ಅಂದುಕೊಂಡಷ್ಟು ಸುಲಭ ಅಲ್ಲ ಅನ್ನೋದು ಎಲಾನ್ ಮಸ್ಕ್ಗೆ ಗೊತ್ತಾದ ಬಳಿಕ ರಾಜೀನಾಮೆ ನೀಡಿದ್ದಾರೆ.
ಸರ್ಕಾರಿ ವೆಚ್ಚ ಕಡಿತ ಗುರಿ ಮುಟ್ಟುವಲ್ಲಿ ಅಲ್ಪ ಮಟ್ಟಿನ ಯಶಸ್ಸು. ಎಲಾನ್ ಮಸ್ಕ್ ನೇತೃತ್ವದ ದಕ್ಷತಾ ಇಲಾಖೆ ಮೊದಲಿಗೆ ವಾರ್ಷಿಕವಾಗಿ $2 ಟ್ರಿಲಿಯನ್ ಉಳಿತಾಯದ ಗುರಿ ಹೊಂದಿತ್ತು. ಬಳಿಕ ಇದನ್ನ $1 ಟ್ರಿಲಿಯನ್ ಇಳಿಸಿದ್ರು. ಮತ್ತೊಮ್ಮೆ ಗುರಿಯನ್ನ ಬದಲಾಯಿಸಿ $150 ಬಿಲಿಯನ್ ಉಳಿತಾಯದ ಗುರಿಯನ್ನ ಹೊಂದಲಾಯಿತು. ಆದರೆ ಎಲಾನ್ ಮಸ್ಕ್ ನಿರೀಕ್ಷಿತ ಯಶಸ್ಸು ಕಾಣುವಲ್ಲಿ ವಿಫಲವಾದ ಕಾರಣ ಮಸ್ಕ್ ರಾಜೀನಾಮೆ ನೀಡಿದ್ದಾರೆ. ತಮ್ಮ ಮಾಲೀಕತ್ವದ ಕಂಪನಿಗಳ ಕುರಿತು ಗಮನ ಹರಿಸುವುದು ಎಲಾನ್ ಮಸ್ಕ್ ರಾಜೀನಾಮೆಗೆ ಅತಿ ಮುಖ್ಯ ಕಾರಣ. ಅಂದ್ರೆ ತಮ್ಮ ಮಾಲೀಕತ್ವದ ಕಂಪನಿಗಳ ಮೇಲೆ ಗಮನ ಹರಿಸಲು ಹೆಚ್ಚು ಸಮಯ ಇರಲಿಲ್ಲ. ಅದರಲ್ಲೂ ಟೆಸ್ಲಾ ಇತ್ತೀಚಿನ ದಿನಗಳಲ್ಲಿ ಭಾರಿ ಸಮಸ್ಯೆಗಳನ್ನ ಎದುರಿಸುತ್ತಿದೆ. ಟೆಸ್ಲಾ ಕಾರುಗಳ ಮಾರಾಟ ಗಣನೀಯ ಕುಸಿತಗೊಂಡಿದೆ. ಟೆಸ್ಲಾ ಲಾಭಾಂಶದಲ್ಲಿ ಭಾರಿ ಇಳಿಕೆಯಾಗಿದೆ. ಎಲಾನ್ ಮಸ್ಕ್ ಅಮೆರಿಕ ಸರ್ಕಾರದ ವಿಶೇಷ ಪ್ರತಿನಿಧಿಯಾಗಿ ಅಧಿಕಾರ ವಹಿಸಿಕೊಂಡ ಬಳಿಕ trump ಆರಂಭಿಸಿದ ಟ್ರೇಡ್ ವಾರ್ನಿಂದ ಎಲಾನ್ ಮಸ್ಕ್ ಕಂಪನಿಗಳಿಗೆ ಹೊಡೆತ ಬಿದ್ದಿತ್ತು. ಹೀಗಾಗಿ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದಾರೆ. ಎಲಾನ್ ಮಸ್ಕ್ ಸ್ಥಾನ ತುಂಬುತ್ತಾರಾ ವಿವೇಕ್ ರಾಮಸ್ವಾಮಿ? ಭಾರತೀಯ ಮೂಲದ ವ್ಯಕ್ತಿಗೆ ಮಣೆ ಹಾಕುತ್ತಾರಾ trump? ದಕ್ಷತೆ ಇಲಾಖೆಯ ಮುಖ್ಯಸ್ಥನ ಸ್ಥಾನಕ್ಕೆ ಎಲಾನ್ ಮಸ್ಕ್ ರಾಜೀನಾಮೆ ನೀಡಿದ್ದಾರೆ. ಇದಾದ ಬಳಿಕ ಆ ಇಲಾಖೆಯ ನೇತೃತ್ವ ವಹಿಸಿಕೊಳ್ಳೋರು ಯಾರು ಅನ್ನೋ ಪ್ರಶ್ನೆ ಎದುರಾಗಿದೆ. ದಕ್ಷತೆ ಇಲಾಖೆಯ ಮುಖ್ಯಸ್ಥರ ರೇಸ್ನಲ್ಲಿ ಭಾರತೀಯ ಮೂಲದ ವಿವೇಕ್ ರಾಮಸ್ವಾಮಿ ಹೆಸರಿದೆ. ವಿವೇಕ್ ರಾಮಸ್ವಾಮಿ 2023ರಲ್ಲಿ ರಿಪಬ್ಲಿಕನ್ ದಕ್ಷತೆ ಇಲಾಖೆಯ
ಅಮೆರಿಕದ ಅಧ್ಯಕ್ಷರು ಅಂತಂದ್ರೆ ವಿಶ್ವದ ದೊಡ್ಡಣ್ಣ ಅಂತ ಜಗತ್ತು ಭಾವಿಸ್ತಾ ಇತ್ತು. ಅಮೆರಿಕದ ಅಧ್ಯಕ್ಷರು ಒಂದು ಹುಕುಂ ಮಾಡಿದ್ರೆ ಜಗತ್ತಿನ ಯಾವ ರಾಷ್ಟ್ರಗಳು ಕಮ್ಮಕ್ಕಿಮ್ಮಕ್ಕಂತಿರ್ಲಿಲ್ಲ. ಆದ್ರೆ donald trump ಅಧ್ಯಕ್ಷರಾದ ಬಳಿಕ ಅಮೆರಿಕ ಅಧ್ಯಕ್ಷರ ಗತ್ತಿಗೆ ಭಂಗ ಬಂದಿದೆ. ಜಗತ್ತಿನ ರಾಷ್ಟ್ರಗಳ ವಿರುದ್ಧ trump ಆರಂಭಿಸಿದ್ದ ಟ್ರೇಡ್ ವಾರ್ ಸರಿಯಿಲ್ಲ ಅಂತ ಅಮೆರಿಕ ಕೋರ್ಟ್ ಹೇಳಿದೆ. ಈ ಮೂಲಕ ಟ್ರಂಪ್ಗೆ ಶಾಕ್ ನೀಡಿದೆ. ಅದರ ಡೀಟೇಲ್ಸ್ ಎಲ್ಲಿದೆ ನೋಡಿ.
ಆದರೆ ಈ donald trump ಅನ್ನೋ ರಿಯಲ್ ಎಸ್ಟೇಟ್ ವ್ಯಾಪಾರಿ ಅಮೆರಿಕಾದ ಅಧ್ಯಕ್ಷರಾದ ಬಳಿಕ ಎಲ್ಲರೂ ಆಡಿಕೊಂಡು ನಗುವಂತೆ ಮಾಡಿದ್ದಾರೆ. ಅಮೆರಿಕ ಅಧ್ಯಕ್ಷರು ಹೇಳಿದ್ರೆ ಏನಾಗಿ ಬಿಡುತ್ತೆ ಅಂತ ಜಗತ್ತಿನ ಇತರ ದೇಶಗಳ ಮುಖ್ಯಸ್ಥರು ನಡೆದುಕೊಳ್ತಿದ್ದಾರೆ. ಇಂಥ donald ಟ್ರಂಪ್ಗೆ ಅಮೆರಿಕಾದ ಕೋರ್ಟ್ ತಪರಾಕಿ ಕೊಟ್ಟಿದೆ. Trump ಟ್ಯಾರಿಫ್ ವಾರ್ ಸರಿಯಲ್ಲ ಎಂದ ಅಮೆರಿಕ ಕೋರ್ಟ್. ಅಧಿಕಾರ ವ್ಯಾಪ್ತಿ ಮೀರಿ trump ಆದೇಶ ಎಂದು ಕೋರ್ಟ್ ತೀರ್ಪು. ಅಮೆರಿಕಾದ ವ್ಯವಹಾರ ವ್ಯಾಜ್ಯಗಳ ನ್ಯಾಯಾಲಯ ಟ್ರಂಪ್ಗೆ ಶಾಕ್ ನೀಡಿದೆ. ಜಗತ್ತಿನ ಹಲವು ರಾಷ್ಟ್ರಗಳ ವಿರುದ್ಧ trump ಆರಂಭಿಸಿದ್ದ ಟ್ರೇಡ್ ವಾರ್ ಸರಿಯಲ್ಲ ಅಂತ ಹೇಳಿದೆ. ಅಲ್ಲದೆ ಅಮೆರಿಕಾದ ಅಧ್ಯಕ್ಷ donald trump ತಮ್ಮ ಅಧಿಕಾರ ವ್ಯಾಪ್ತಿ ಮೀರಿ ತೆರಿಗೆಗಳನ್ನು ವಿಧಿಸಿ ಆದೇಶವನ್ನು ಹೊರಡಿಸಿದ್ದಾರೆ ಅಂತ ಹೇಳಿದೆ. ಅಮೆರಿಕಾದ ಅಧ್ಯಕ್ಷ donald trump ಅಮೆರಿಕಾದ ತೆರಿಗೆ ನೀತಿಯನ್ನ ಇತರ ದೇಶಗಳು ದುರ್ಬಳಕೆ ಮಾಡಿಕೊಳ್ಳುತ್ತಿವೆ. ಇಂಥ ದೇಶಗಳ ವಿರುದ್ಧ ಹೆಚ್ಚಿನ ತೆರಿಗೆ ವಿಧಿಸಲು ಮುಂದಾಗಿದ್ರು. ಇದನ್ನ ಪ್ರಶ್ನಿಸಿ ಅಮೆರಿಕಾದ ವ್ಯವಹಾರ ವ್ಯಾಜ್ಯಗಳ ನ್ಯಾಯಾಲಯದಲ್ಲಿ 7 ಅರ್ಜಿಗಳು ಸಲ್ಲಿಕೆಯಾಗಿದ್ವು. ವಾದ ಪ್ರತಿವಾದ ಆಲಿಸಿದ ನ್ಯಾಯಾಲಯ donald trump ತೆರಿಗೆ ನೀತಿಗೆ ತಡೆ ನೀಡಿದೆ. ಅಮೆರಿಕಾದ ತೆರಿಗೆ ನೀತಿಯ ದುರ್ಬಳಕೆಯಾಗ್ತಿರುವುದರಿಂದ ಆಮದು ರಫ್ತಿನ ನಡುವೆ ತೀವ್ರ ಕೊರತೆ ಉಂಟಾಗ್ತಿದೆ. ಅಮೆರಿಕಾದ ವಿದೇಶಿ ವಿನಿಮಯದಲ್ಲಿ ಕೊರತೆ ಕಂಡು ಬರ್ತಿದೆ. ಇದರಿಂದ ದೇಶದಲ್ಲಿ ಆರ್ಥಿಕ ತುರ್ತು ಪರಿಸ್ಥಿತಿ ಎದುರಾಗಲಿದೆ. ಇದನ್ನು ತಪ್ಪಿಸಲು ಹೆಚ್ಚಿನ ತೆರಿಗೆ ವಿಧಿಸುವುದು ಅನಿವಾರ್ಯ ಅನ್ನೋದು trump ವಾದವಾಗಿತ್ತು.
ಆದರೆ trump ವಾದವನ್ನ ವಿರೋಧಿಸಿದ್ದ ಕೆಲವರು ಅಮೆರಿಕ ಸತತ 49 ವರ್ಷ ವಿದೇಶಿ ವಿನಿಮಯ ಕೊರತೆ ಎದುರಿಸುತ್ತಿದೆ, ಇದರಿಂದ ಅಮೆರಿಕದಲ್ಲಿ ತುರ್ತು ಪರಿಸ್ಥಿತಿ ಏರ್ಪಡಲ್ಲ ಅಂತ ವಾದಿಸಿದ್ರು. ಈ ವಾದಕ್ಕೆ ಮನ್ನಣೆ ನೀಡಿರೋ ಅಮೆರಿಕ ಕೋರ್ಟ್ ತತ್ಕ್ಷಣದಿಂದಲೇ ಜಾರಿಗೆ ಬರುವಂತೆ trump ಆದೇಶಗಳಿಗೆ ತಡೆ ವಿಧಿಸಿದೆ.
ಅಮೆರಿಕ ಅಧ್ಯಕ್ಷರು ಏನಾದ್ರೂ ಹೇಳಿದ್ರು ಅಂತಂದ್ರೆ ಜಗತ್ತಿನ ರಾಷ್ಟ್ರಗಳು ಅದನ್ನ ಚಾಚು ತಪ್ಪದೆ ಪಾಲಿಸ್ತಾ ಇದ್ವು. ಆದ್ರೆ donald trump ಅಮೆರಿಕದ ಅಧ್ಯಕ್ಷರಾದ ಬಳಿಕ ಜಗತ್ತಿನ ರಾಷ್ಟ್ರಗಳು ಅವರನ್ನ ಕೇರ್ ಕೂಡ ಮಾಡ್ತಾ ಇಲ್ಲ. ಇದಕ್ಕೆ ಹಲವಾರು ಉದಾಹರಣೆಗಳು ಕೂಡ ಇವೆ. ತಾವು ಅಧ್ಯಕ್ಷರಾದ್ರೆ ತಕ್ಷಣ ರಷ್ಯಾ ಉಕ್ರೇನ್ ಯುದ್ಧ ನಿಲ್ಲಿಸ್ತೀನಿ ಅಂತ ಹೇಳಿದ್ರು. ಆದ್ರೆ donald trump ಅದರಲ್ಲೂ ವಿಫಲರಾಗಿದ್ದಾರೆ.
ಶ್ವೇತಭವನದಲ್ಲಿ ಮುಖಭಂಗವಾದರೂ ಜಗ್ಗದ ಜೆಲೆನ್ಸ್ಕಿ. ರಷ್ಯಾ ವಿರುದ್ಧ ಯುದ್ಧ ನಿಲ್ಲಿಸಲು ಒಪ್ಪುತ್ತಲೇ ಇಲ್ಲ ಉಕ್ರೇನ್. donald trump ಅಧ್ಯಕ್ಷರಾಗೋ ಮೊದಲು ಹೇಳಿದ್ದಂತೆ ರಷ್ಯಾ ಉಕ್ರೇನ್ ನಡುವಿನ ಯುದ್ಧ ನಿಲ್ಲಿಸಲು ಪ್ರಯತ್ನ ಮಾಡಿದ್ದಾರೆ. donald trump ಅಧ್ಯಕ್ಷರಾದ ಬಳಿಕ ಶ್ವೇತಭವನದಲ್ಲಿ ಉಕ್ರೇನ್ ಅಧ್ಯಕ್ಷ ವೊಲೊಡಿಮಿರ್ ಜೆಲೆನ್ಸ್ಕಿ ಜೊತೆಗೆ ಮಾತುಕತೆ ನಡೆಸಿದ್ರು. ಇಬ್ಬರ ನಡುವೆ ಹತ್ತೇ ಹತ್ತು ನಿಮಿಷದ ಚರ್ಚೆಯೂ ನಡೆದಿರಲಿಲ್ಲ. donald trump ತಾನು ಅಮೆರಿಕದ ಅಧ್ಯಕ್ಷ ಅನ್ನೋ ದಿಮಾಕಿನಿಂದ ಮಾತನಾಡಿದ್ರು. ಉಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿಗೆ ತೀವ್ರ ಮುಖಭಂಗ ಮಾಡಿದ್ರು. ಶ್ವೇತಭವನದಲ್ಲಿ ನಡೆದಿದ್ದ ಈ ಘಟನೆ ಇಡೀ ಜಗತ್ತಿನಲ್ಲಿ ಭಾರೀ ಸದ್ದು ಮಾಡಿತ್ತು. ಅಮೆರಿಕದ ಶ್ವೇತಭವನದಲ್ಲಿ ಇಡೀ ಜಗತ್ತಿನ ಎದುರು ಜೆಲೆನ್ಸ್ಕಿ ಮಾನಹರಾಜಾಗಿತ್ತು. ಅದರಂತೆಯೇ ತನಗೆ ತನ್ನ ದೇಶವೇ ಮುಖ್ಯ ಅನ್ನೋ ರೀತಿ ಜೆಲೆನ್ಸ್ಕಿ ನಡೆದುಕೊಳ್ಳುತ್ತಿದ್ದಾರೆ. ಯಾವುದೇ ಕಾರಣಕ್ಕೂ ರಷ್ಯಾ ವಿರುದ್ಧದ ಯುದ್ಧ ನಿಲ್ಲಿಸಲು ಸಾಧ್ಯವಿಲ್ಲ ಅನ್ನೋ ಸಂದೇಶವನ್ನ ನೀಡಿದ್ದಾರೆ. ದೇಶದ ಸಾರ್ವಭೌಮತೆ ರಕ್ಷಣೆ ವಿಚಾರದಲ್ಲಿ ಯಾವುದೇ ರೀತಿಯ ಮುಖಭಂಗ ಎದುರಿಸಲು ಸಿದ್ಧ ಎಂದ ಜೆಲೆನ್ಸ್ಕಿ donald ಟ್ರಂಪ್ಗೆ ಸೆಡ್ಡು ಹೊಡೆದು ನಿಂತಿದ್ದಾರೆ. ಗಾಜಾ ವಶಪಡಿಸಿಕೊಂಡು ಅಭಿವೃದ್ಧಿಪಡಿಸಲು trump ಪ್ಲಾನ್. ಅಮೆರಿಕ ಎಚ್ಚರಿಕೆಗೆ ಬಗ್ಗದೆ ಪ್ಯಾಲೆಸ್ತೀನ್ನ ಮೇಲೆ ಇಸ್ರೇಲ್ ದಾಳಿ. donald trump ಅಧ್ಯಕ್ಷರಾಗುವ ಮೊದಲು ಜಗತ್ತಿನಲ್ಲಿ ಎರಡು ಯುದ್ಧಗಳು ನಡೀತಿದ್ವು. ರಷ್ಯಾ ಉಕ್ರೇನ್ ನಡುವಿನ ಯುದ್ಧ ಒಂದಾದರೆ ಇಸ್ರೇಲ್ ಪ್ಯಾಲೆಸ್ತೀನ್ ನಡುವಿನ ಯುದ್ಧ ಮತ್ತೊಂದು. ಅಕ್ಟೋಬರ್ 7, 2023ರಂದು ತಲೆಮಾಸಿದ ಹಮಾಸ್ ಉಗ್ರರು ಇಸ್ರೇಲ್ ಮೇಲೆ ದಾಳಿ ಮಾಡಿದ್ರು. ಇದರಿಂದ ಸಿಟ್ಟಿಗೆದ್ದ ಇಸ್ರೇಲ್ ಗಾಜಾ ಪಟ್ಟಿಯಲ್ಲಿ ಅಕ್ಷರಶಃ ಬೆಂಕಿ ಉಗುಳುತ್ತಿದೆ. ಇಸ್ರೇಲ್ನ ವಾಯುಸೇನೆ, ಭೂಸೇನೆ ಗಾಜಾ ಪಟ್ಟಿಯಲ್ಲಿ ಅಡಗಿರೋ ಹಮಾಸ್ ಉಗ್ರರನ್ನ ಒಬ್ಬೊಬ್ಬರಾಗಿ ಹೊಡೆದುರುಳಿಸುತ್ತಿದೆ. ಇಂಥ ಸಮಯದಲ್ಲಿ trump ಅಧಿಕಾರ ವಹಿಸಿಕೊಂಡ್ರು. ಅಧ್ಯಕ್ಷರಾಗ್ತ ಬುಧವಾರವಷ್ಟೇ ಯಾಹ್ಯಾ ಸಿನ್ವರ್ ಹತ್ಯೆ ಬಳಿಕ ಹಮಾಸ್ ಉಗ್ರರ ನೇತೃತ್ವ ವಹಿಸಿದ್ದ ಅವನ ತಮ್ಮ ಮೊಹಮ್ಮದ್ ಸಿನ್ವರ್ನನ್ನ ಇಸ್ರೇಲ್ ಹೊಡೆದುರುಳಿಸಿದೆ. ಈ ಮೂಲಕ ಅಮೆರಿಕಕ್ಕೆ ಸೆಡ್ಡು ಹೊಡೆದು ನಿಂತಿದೆ. ಅಮೆರಿಕದ ಅಧ್ಯಕ್ಷರ ವಾರ್ನಿಂಗ್ ನಮ್ಮ ಪಾಕ್ ಆಕ್ರಮಿತ ಕಾಶ್ಮೀರದ 9 ನಗರಗಳ 24 ಉಗ್ರ ನೆಲೆಗಳ ಮೇಲೆ ಭಾರತ ದಾಳಿ ನಡೆಸಿತ್ತು. ಮೇ 7ರಂದು ಸುಮ್ಮನಿದ್ದ ಪಾಕಿಸ್ತಾನ ಮೇ 8, 9ರಂದು ಭಾರತದ ಗಡಿ ಪ್ರದೇಶಗಳ ಮೇಲೆ ಡ್ರೋನ್, ಕ್ಷಿಪಣಿಗಳ ಮೂಲಕ ದಾಳಿಗೆ ಯತ್ನಿಸಿತ್ತು. ಭಾರತ ಆರಂಭದಿಂದಲೂ ಪಾಕಿಸ್ತಾನಕ್ಕೆ ಎಚ್ಚರಿಕೆ ಕೊಟ್ಟಿತ್ತು. ನಾವು ಉಗ್ರರ ನೆಲೆಗಳ ಮೇಲೆ ದಾಳಿ ಮಾಡ್ತೀವಿ, ಪಾಕಿಸ್ತಾನದ ತಂಟೆಗೆ ನಾವು ಬರಲ್ಲ ಅಂತ ಹೇಳಿತ್ತು. ಆದರೂ ಪಾಕಿಸ್ತಾನ ಹುಚ್ಚಾಟ ಮೆರೆದಿತ್ತು. ಪಾಕಿಸ್ತಾನದ ಹುಚ್ಚಾಟದಿಂದ ಭಾರತ ಕೆರಳಿ ಕೆಂಡವಾಗಿತ್ತು. ಭಾರತದ ಗಡಿ ಪ್ರದೇಶಗಳ ಮೇಲೆ ನಡೆದ ದಾಳಿಗೆ ಪ್ರತಿಯಾಗಿ ಮೇ 10ರಂದು ಪಾಕಿಸ್ತಾನದ ವಾಯುನೆಲೆಗಳನ್ನು ಗುರಿಯಾಗಿಸಿ ದಾಳಿ ಮಾಡಿತ್ತು. ಪಾಕಿಸ್ತಾನದ ರಾಡಾರ್ ವ್ಯವಸ್ಥೆಯನ್ನ ಜಾಮ್ ಮಾಡಿ ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆದಿತ್ತು. ಯಾವಾಗ ಪಾಕಿಸ್ತಾನಿ ವಾಯುನೆಲೆಗಳ ಮೇಲೆ ದಾಳಿ ನಡೀತೋ ಪಾಕಿಸ್ತಾನ ಕಂಗೆಟ್ಟು ಹೋಗಿತ್ತು. ಹೇಗಾದರೂ ಮಾಡಿ ಕದನ ವಿರಾಮ ಏರ್ಪಡಿಸಿ ಅಂತ ಅಮೆರಿಕದ ಎದುರು ಮಂಡಿಯೂರಿತ್ತು. ಆದರೆ ಭಾರತ ಮಾತ್ರ ಅಮೆರಿಕದ ಮನವಿಗೆ ಸೊಪ್ಪು ಹಾಕಿರಲಿಲ್ಲ. ಎರಡು ದೇಶಗಳ ನಡುವೆ ಚರ್ಚೆ ನಡೆದರೆ ಕದನ ವಿರಾಮಕ್ಕೆ ಒಪ್ಪುತ್ತೇವೆ ಅಂತ ಖಡಕ್ಕಾಗಿ ಹೇಳಿತ್ತು. ಇದರ ನಡುವೆ donald trump ಎಕ್ಸ್ನಲ್ಲಿ ಒಂದು ಪೋಸ್ಟ್ ಹಾಕಿ ತಾನೇ ಕದನ ವಿರಾಮಕ್ಕೆ ಕಾರಣ ಅಂತ ಹೇಳಿಕೊಂಡಿದ್ರು. ಕೊನೆಗೆ trump ವಾದ ಸುಳ್ಳು ಅನ್ನೋದು ಗೊತ್ತಾಗಿ ಜಗತ್ತಿನ ಎದುರು ಜೋಕರ್ ಆಗಿದ್ರು.
ಪದೇ ಪದೇ donald trump ಮುಖಭಂಗ ಅನುಭವಿಸ್ತಾ ಇದ್ರೂ ಅದರಿಂದ ಪಾಠವನ್ನೇ ಕಲ್ತಿಲ್ಲ. ಅಮೆರಿಕದ ಅಧ್ಯಕ್ಷರ ಹುದ್ದೆಗಿದ್ದ ಘನತೆಯನ್ನ ಮಣ್ಣು ಪಾಲು ಮಾಡ್ತಾ ಇದ್ದಾರೆ. ಎಲಾನ್ ಮಸ್ಕ್ ರಾಜೀನಾಮೆಯಿಂದ ಟ್ರಂಪ್ಗೆ ಮತ್ತೊಂದು ಹೊಡೆತ ಬಿದ್ದಿದೆ. ಈಗಲಾದ್ರೂ donald trump ಎಚ್ಚೆತ್ತು ತಮ್ಮ ತಪ್ಪನ್ನ ತಿದ್ದಿಕೊಂಡ್ರೆ ಅಧ್ಯಕ್ಷ ಸ್ಥಾನದ ಘನತೆ ಉಳಿಯುತ್ತೆ ಅನ್ನೋದು ಜನರ ಸಲಹೆಯಾಗಿದೆ. ಹೀಗಾಗಿ donald trump ಎಚ್ಚೆತ್ತುಕೊಳ್ತಾರಾ ಇಲ್ವಾ ಅನ್ನೋದಕ್ಕೆ ಕಾಲವೇ ಉತ್ತರ ನೀಡಲಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.